ಎಲ್ರಿಗೂ ನಮಸ್ಕಾರ. ಮುಳಬಾಗಿಲು ತಾಲೂಕು ಕೆ ಜಿ ಎಫ್ ರೋಡಲ್ಲಿ ಒಂದು ಸುಮಾರು ಅರ್ಧ ಕಿಲೋಮೀಟ್ರಲ್ಲಿ AAYUSHMATHI NEW TOWN ಲೇಔಟನ್ನು ನಮ್ಮ ಉತ್ನೂರು ಅರುಣ್ ಕುಮಾರ್ ಮತ್ತು ಅವ್ರ ತಮ್ಮನಾದ ಅರ್ಜುನ್ ಅವರು ಒಂದು ಒಳ್ಳೆಯ ವಾತಾವರಣ, ಒಳ್ಳೆಯ ಒಂದು ನೀಟ್ನೆಸ್ಸು, ಒಂದು ಲೇಔಟನ್ನು ಓಪನ್ ಮಾಡಿದ್ದಾರೆ. ಅಲ್ಲಿ ನೋಡಿದ್ರೆ ಗೊತ್ತಾಗತ್ತೆ, ಎಲ್ಲ ವಾಸ್ತು ಪ್ರಕಾರ ಎಲ್ಲಿ ವಾಟರ್ ಟ್ಯಾಂಕ್ ಇರಬೇಕು ಅಲ್ಲಿ, ಎಲ್ಲಿ ರೋಡ್ ಇರಬೇಕು ಅಲ್ಲಿ ರೋಡು, ಒಳ್ಳೆಯ ಒಂದು ಗಿಡಗಳಿಟ್ಟು ತಂಪಾದ ಒಂದು ಪ್ರದೇಶದಲ್ಲಿದ್ದಂಗಿದೆ, ಸೂಪರ್ ಆಗಿದೆ. ನೀವು ದಯ ದಯಮಾಡಿ ಎಲ್ಲರೂ ಬಂದು ನೋಡಿ ನೋಡಿ ಇಂಥ ಕಡೆ ನಮ್ಮ ಒಂದೊಂದು ಸೈಟ್ ತೆಗೆದ್ರೆ ವಾತಾವರಣ ಹಂಗಿರುತ್ತೆ. ಒಳ್ಳೆಯ ಒಂದು ರೋಡ್ಸ್ ಆಗಲಿ, ಸೈಡ್ಸ್ ಆಗಲಿ, ಎಲ್ಲ ಕ ಯಾವ ತ ಯಾವ ಕಡೆ ಏನು ಬೇಕೋ ಅದೆಲ್ಲ ಪಾರ್ಕ್ ಪಾರ್ಕ್ ಆಗಲಿ, ಒಂದು ಚಿಕ್ಕ ಮಗನ ಅದು ಜೂಮ್ ಆಗಲಿ, ಚಿಕ್ಕ ಮಕ್ಕಳದ್ದು ಒಂದು ಆಟ ಆಡೋ ಒಂದು ಪಾರ್ಕ್ ಆಗಲಿ, ಎಲ್ಲಾನು ಎಲ್ಲಾನು ಫೆಸಿಲಿಟಿ ಇದೆ. ಅದೇ ಅದೇ ರೀತಿ ಇದು ಒಳ್ಳೆಯ ಒಂದು ಡ್ರೈನೇಜ್ ಆಗಲಿ, ವಾಟರ್ ಫೆಸಿಲಿಟಿ ಆಗಲಿ, ವಿದ್ಯುತ್ ಇದಾಗಲಿ, ಎಲ್ಲಾನು ಸೈಡ್ ಸೈಡ್ಗೂ ಪಾಯಿಂಟ್ ಪಾಯಿಂಟು ಕೊಟ್ಟಿದ್ದಾರೆ. ಒಳ್ಳೆ ಚೆನ್ನಾಗಿದೆ. ಆಮೇಲೆ ಅದೇ ರೀತಿ ಇನ್ನ ಪಕ್ಕದಲ್ಲಿ ಕೂಡ ಇವಾಗ ಇನ್ನೊಂದು ಲೇ ಇನ್ನೊಂದು ಲೇಔಟ್ ಮಾಡ್ತಾ ಇದ್ದಾರೆ ಅವರು. ಇದು ಅಟ್ಯಾಚು. ಇದು ಟೌನ್ಗೆ ಒಂದು ಕಿಲೋಮೀಟ್ರು, ಬೈಪಾಸ್ಗೆ ಒಂದು ಅರ್ಧ ಕಿಲೋಮೀಟ್ರು ದೂರದಲ್ಲಿದೆ. ವಾತಾವರಣ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಎಲ್ಲರೂ ಪರ್ಚೇಸ್ ಮಾಡ್ರಿ. ಅವರು ಒಳ್ಳೆಯ ಒಂದು ಫೆಸಿಲಿಟಿಯಲ್ಲಿ ಇಟ್ಕೊಂಡು ಒಳ್ಳೆಯ ಒಂದು ಲೇಔಟನ್ನು ಮಾಡಿದ್ದಾರೆ. ವಾಸ್ತು ಪ್ರಕಾರ ಲೇಔಟನ್ನು ಮಾಡಿದ್ದಾರೆ. ವಾಸ್ತು ಪ್ರಕಾರ ಇದೆ. ಎಲ್ಲಾನು ಒಂದು ನೋಡ್ಬೋದು, ತೆಗಿಬೋದು. ಒಳ್ಳೆಯ ಒಂದು ಲೇಔಟು. ನಾವು ಬಂದು ನಾವು ಬಂದು ನಾವು ನೋಡಿ ನಾವು ಕೂಡ ಒಂದು ಒಂದೆರಡು ಸೈಡ್ ಪರ್ಚೇಸ್ ಮಾಡಿದ್ದೀವಿ. ಬಂದು ಬೆಳಗ್ಗೆಯಿಂದ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ರು ಬಂದವರೆಲ್ಲ ನೋಡಿ, ಇಲ್ಲಿ ವಾತಾವರಣ ನೋಡಿ, ಇಲ್ಲಿ ಫೆಸಿಲಿಟಿ ನೋಡಿ, ಒಳ್ಳೆಯ ಒಂದು ಲೇಔಟು ನಮ್ಮ ತಾಲೂಕಲ್ಲೇ ಇದು ನಂಬರ್ ಒನ್ ತರ ಇದೆ ಲೇಔಟು. ಬೇರೆ ಒಂದ್ ಕಡೆ ಒಂದ್ ನೋಡ ಒಂದ್ ಮಾಡೋಕ್ಕಾಗಲ್ಲ, ಇದು ನೋಡಿದ್ರೇನೆ ಗೊತ್ತಾಗತ್ತೆ. ನೀವು ಒಂದ್ಸಲ ವಿಸಿಟ್ ಮಾಡಿ ಇದು ನೋಡಿದ ತಕ್ಷಣ ನಿಮ್ಗೆ ಒಂದು ಸೈಟ್ ತೆಗಿಬೇಕು ಅನ್ಸುತ್ತೆ, ಆ ತರ ವಾತಾವರಣವಿದೆ. ಏನೋ ವಾಕಿಂಗ್ ಮಾಡೋದಕ್ಕೂ ಆಗ್ಲಿ, ಮಕ್ಕಳು ಚಿಕ್ಕ ಮಕ್ಕಳು ಒಂದು ಇಲ್ಲಿ ಎಜುಕೇಶನ್ಗೆ ಯಾವುದೇ ಒಂದು ಸೌಂಡ್ ಇರಲ್ಲ, ಒಳ್ಳೆಯ ಒಂದು ವಾತಾವರಣ ಇರುತ್ತೆ, ನೀಟಾಗಿದೆ. ಒಂದ್ ನೋಡಿದ ತಕ್ಷಣ ಹೆಂಗಿದೆ ಅಂದ್ರೆ ಒಂಥರ ರೋಡ್ಸ್ ಮಾಡಬೇಕು, ಸ್ಟೈಲ್ ಸ್ಟಿಲ್ ಹಾಕಿದೆ, ಸ್ಟೈಲ್ಸ್ ಇದೆಲ್ಲ ಹಾಕಿ, ಆಮೇಲೆ ಎಲ್ಲಾ ಫೆಸಿಲಿಟಿನೂ ಇದೆ. ಏನ್ ಬೇಕೋ ಲೇಔಟ್ಗೆ ಅಂದ್ರೆ ಅದಕ್ಕನ್ನ ಎಷ್ಟಾ ಮಾಡಿದಾರೋ ಆ ತರ ಫೆಸಿಲಿಟಿ ಇದೆ, ಚೆನ್ನಾಗಿದೆ. ನೆಕ್ಸ್ಟ್ ಇದ್ರಲ್ಲೂ ಇಲ್ಲ ಪಕ್ಕದಲ್ಲಿ ಇನ್ನೂ ಲೇಔಟ್ ಒಂದು ಮಾಡ್ತಾ ಇದಾರೆ, ಮಾಡ್ತಾ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಒಂದು ಹೆಸರಿದೆ. ಅವ್ರು ಮಾಡ್ತಾ ಇರೋದಕ್ಕೆ ಇನ್ನು ಬೇರೆಯವ್ರು ಮಾಡೋರು ಕೂಡ ಇದನ್ನ ನೋಡ್ಬೇ ಮಾಡ್ಬೇಕು, ಆ ತರ ಇದೆ. ಒಳ್ಳೆ ಒಂದು ಲೇಔಟ್ ನೋಡೋಕೆ ನಾವು ನಾವು ನೋಡಿದ ತಕ್ಷಣ ನಾವು ಕೂಡ ಪರ್ಚೇಸ್ ಮಾಡಿದ್ವಿ. ನೀವು ಬಂದು ಎಲ್ಲರೂ ಬಂದು ನೋಡಿ ಅವ್ರಿಗೆ ಒಂದು ಲೇ ಲೇಔಟಲ್ಲಿ ಒಂದು ಸೈಟ್ ತೆಗೀರಿ, ಒಳ್ಳೆ ವಾತಾವರಣವಿದೆ. ಇನ್ನ ಅವ್ರಿಗೆ ಇನ್ನ ಇನ್ನ ಇಂಥ ಲೇಔಟ್ ಇನ್ನ ನಾಲ್ಕೈದು ಲೇಔಟ್ ಮಾಡಲಿ. ಈ ತರ ವಾತಾವರಣ ಇರೋದು, ಈ ತರ ನೀಟ್ನೆಸ್, ಈ ತರ ಒಂದು ಒಳ್ಳೆಯ ಒಂದು ಕೆಲಸ ಮಾಡೋದು. ಅವ್ರು ಇವ್ರನ್ನ ಮಾಡಿದ್ರು, ಎಷ್ಟೇ ಮಾಡಿದ್ರು ಸೇಲ್ಸ್ ಆಗುತ್ತೆ. ಏನು ಅದು ಇದಿಲ್ಲ. ನೋಡಿದ ತಕ್ಷಣ ಗೊತ್ತಾಗುತ್ತೆ ನಾವು ಅಲ್ಲಿ ಸೈಟ್ ತೆಗಿಬೇಕಂತಾರೆ. ನೀವು ದಯಮಾಡಿ ಎಲ್ಲರೂ ಬಂದು ನೋಡಿ ನೋಡಿ. ನೀವು ನೋಡಿದ ತಕ್ಷಣ ಒಂದು ಸೈಟ್ ತೆಗಿಬೇಕು. ತೆಗೆದ್ರೆ ನಿಮ್ಗೆ ಒಳ್ಳೆ ವಾತಾವರಣ ಇರುತ್ತೆ. ನಮ್ಗೆ ಯಾವುದೇ ಒಂದು ಸೌಂಡು, ಅದು ರೋಡು, ಇದು ಯಾವುದೇ ಒಂದು ಇದಿರಲ್ಲ. ಒಂದು ನೀಟ್ನೆಸ್ ಆಗಿದೆ. ನೀವೆಲ್ಲರೂ ಬಂದು ನೋಡೋ, ಇದರಲ್ಲಿ ಒಂದು ಸೈಟ್ ತೆಗೆದು ಒಳ್ಳೇದಾಗುತ್ತೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.